ನೀವು ಕೂಡ ಈ ಬಸ್ ಗೇಮನ್ನು ನಿಮ್ಮ ಫೋನಲ್ಲಿ ಆಡ್ಬೇಕಂತಿದ್ದೀರಾ? ಸೊ ಅದಕ್ಕೆ ಮುಂಚೆ ಮೊದಲು ವೀಡಿಯೋನ ಲೈಕ್ ಮಾಡ್ಕೊರಿ, ಚಾನಲ್ ಹೊಸದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಹಿಂಗೆ ಹೇಳ್ತೀನಿ ಅಂತ ಹೆಂಗೆ ಡೌನ್ಲೋಡ್ ಮಾಡ್ಕೋದಂತ. ಅದಕ್ಕೆ ಮುಂಚೆ ಮೊದಲು ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಕತ್ತಾಗಿದ್ರೆ ಅನ್ಕೊಂತೀನಿ. ಇವತ್ತು ಈ ಗೇಮ್ನ ಹೆಂಗೆ ಡೌನ್ಲೋಡ್ ಮಾಡೋದಂತ ಹೇಳ್ಕೊಡ್ತೀನಿ ಅಂತ ಬರ್ರಿ. ಈಗ ಮೊದಲು ಬಂದುಬಿಟ್ಟು ಪ್ಲೇಸ್ಟೋರ್ನ ಓಪನ್ ಮಾಡಿ. ಪ್ಲೇಸ್ಟೋರ್ನ ಓಪನ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಸರ್ಚ್ ಬಾರ್ ಐತಲ್ಲ, ಅದ್ರ ಮೇಲೆ ಒತ್ತಿ ಇಲ್ಲಿ ಸರ್ಚ್ ಮಾಡಿ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಅಂತ ಸರ್ಚ್ ಮಾಡಿ. ಇಲ್ಲಿ ನೋಡ್ಬೋದು, ಇಲ್ಲಿ ಫಸ್ಟಿಗೆ ಬರ್ತೈತಲ್ಲ ಅಪ್ಡೇಟ್ ಅಂತ ಬರ್ತೈತೆ, ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಆಯಿತಾ? ಇನ್ಸ್ಟಾಲ್ ಆದ ತಕ್ಷಣ
ಯೂಟ್ಯೂಬ್ನ ಓಪನ್ ಮಾಡಿ.
ಮೊದಲು ನಾನು ವೀಡಿಯೋ ಪ್ಲೇ ನಾನು ಇವಾಗ ಈ ವಿಡಿಯೋ ಮಾಡ್ತಿದ್ದೀನಲ್ಲ, ಈ ವಿಡಿಯೋ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ಬಸ್ ಮೋಡ್ ಲಿಂಕ್ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೊಟ್ಟು ಈ ಥರ ಕೊಟ್ಟಿರ್ತೀನಿ ಬಸ್ ಮೋಡ್ ಲಿಂಕ್ ಅಂತ. ನಾನು ವೀಡಿಯೋನ ಡಿಸ್ಕ್ರಿಪ್ಷನ್ ಓಪನ್ ಮಾಡಿದರೆ ಒತ್ತಿ ಅದ್ರ ಮೇಲೆ ಅದು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಈ ವಿಡಿಯೋ ಓಪನ್ ಆಗುತ್ತೆ. ಈ ವಿಡಿಯೋದಲ್ಲಿ ನೋಡ್ಬೋದು, ಇಲ್ಲಿ ಮೋಡ್ ಲಿಂಕ್ ಅಂತ, ಇಲ್ಲಿ ಮೋಡ್ ಲಿಂಕ್ ಅಂತ ಬರ್ದೈತಲ್ಲ, ಇದನ್ನ ಏನು ಮಾಡ್ತೀರಿ ಗೊತ್ತಾ? ಮೊದಲು ಮಾಡಿ ಇದ್ರ ಮೇಲೆ ಒತ್ತಿಡ್ರಿ. ಒತ್ತಿಟ್ಟು ಕಾಪಿ ಆಗುತ್ತಲ್ಲ, ಕಾಪಿ ಆದಮೇಲೆ ಏನು ಮಾಡ್ತೀರಿ ಗೊತ್ತಾ? ಕಾಪಿ ಆದಮೇಲೆ ಸೀದಾ ನಿಮ್ಮ ಕ್ರೋಮ್ನ ಓಪನ್ ಮಾಡಿಕೊಂಡ್ಮೇಲೆ ನೀವು ಅದು ಏನೋ ಇದನ್ನು ಕಾಪಿ ಮಾಡಿರ್ತೀರಲ್ಲ ಬಸ್ ಮೋಡ್ ಲಿಂಕ್ನ, ಇಲ್ಲಿ ಬಂದು ಪೇಸ್ಟ್ ಮಾಡಿ. ಪೇಸ್ಟ್ ಅಂತ ಐತಿಲ್ಲ ಆಪ್ಷನ್, ಅದ್ರ ಮೇಲೆ ಕ್ಲಿಕ್ ಮಾಡಿ ಸರ್ಚ್ ಮಾಡಿ, ಸೀದಾ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಸಬ್ಸ್ಕ್ರೈಬ್ ಟು ಅನ್ಲಾಕ್ ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಪ್ರೋಗ್ರೆಸಿಂಗ್ ಅಂತ ಬರ್ತಲ್ಲ, ಇಲ್ಲಿ ನೀವು ಸಬ್ಸ್ಕ್ರೈಬ್ ಆದರೂ ಕೂಡ ಬರ್ತಿಲ್ಲ ಅಂತ ಬರಲ್ಲ ಅಂದರೆ ಇಲ್ಲಿ ನೀವು ಹಿಂಗೆ ಓಪನ್ ಮಾಡಿದ್ರಿ, ಈ ಕಡೆ ಕ್ರೋಮ್ ಹತ್ತಿ, ಆಮೇಲೆ ಇಲ್ಲಿ ಡೌನ್ಲೋಡ್ ಅಂತ ಆಪ್ಷನ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿದ್ರು ಒಂದೊಂದು ಸಲ ಬರಲ್ಲ ಅದು, ಅದಕ್ಕೆ ಕ್ರೋಮ್ನಲ್ಲಿ ಹೋಗಿ ಪೇಸ್ಟ್ ಮಾಡಿ ಈ ಥರ ಮಾಡ್ಕೋಬೇಕು. ಡೌನ್ಲೋಡ್ ಮೇಲೆ ಒತ್ತಿ, ಇದಕ್ಕೆ ಪಾಸ್ವರ್ಡ್ ಇರುತ್ತೆ, ಪಾಸ್ವರ್ಡ್ ಕೂಡ ಹಾಕಬೇಕು. ಪಾಸ್ವರ್ಡ್ ಐತೆ ಅಲ್ಲ ನನಗೆ ಗೊತ್ತಿಲ್ಲ. ಒಂದ್ಸಲ ಬ್ಯಾಕ್ ಹೊಡಿ. ಕ್ರಿಯೇಟ್ ಡೌನ್ಲೋಡ್ ಆದಮೇಲೆ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿ ಒಂದ್ಸಲ ನೋಡ್ಬೋದು, ಸೀದಾ ಸ್ಟಾರ್ಟ್ ಡೌನ್ಲೋಡ್ ಅಂತ ಬರ್ತಲ್ಲ, ಸ್ಟಾರ್ಟ್ ಡೌನ್ಲೋಡ್ ಆಗುತ್ತಲ್ಲ, ಹೊಡೀರಿ ಸ್ಟಾರ್ಟ್ ಡೌನ್ಲೋಡ್ ಅಂತ. ಒಂದ್ಸಲ ಬ್ಯಾಕ್ ಮಾಡಿ, ಮತ್ತೊಂದ್ಸಲ ಇನ್ನೊಂದ್ಸಲ ಒತ್ತಿ ಅದ್ರ ಮೇಲೆ, ಇನ್ನೊಂದ್ಸಲ ಬ್ಯಾಕ್ ಮಾಡಿ. ಇವಾಗ ಸ್ಟಾರ್ಟ್ ಡೌನ್ಲೋಡ್ ಅಂತ ಆಗುತ್ತೆ ನೋಡಿರಿ. ನಾನು ಒಂದ್ಸಲ ಇದು ಡೌನ್ಲೋಡ್ ಮಾಡಿದ್ದೀನಲ್ಲ, ಡೌನ್ಲೋಡ್ ಆಗಿದೆ. ಇನ್ನೊಂದ್ಸಲ ಪ್ಲೇಸ್ಟೋರ್ನ ಓಪನ್ ಮಾಡ್ಕೊಳ್ಳಿ. ಪ್ಲೇಸ್ಟೋರ್ನ ಓಪನ್ ಮಾಡ್ಕೊಂಡ್ಮೇಲೆ ಇಲ್ಲಿ ಸರ್ಚ್ ಮಾಡಿ ZR ಚೋರ್ ಅಂತ, ZC ಜಡ್ ನೋಡ್ಬೋದು, ಜಡ್ಡ ಐತಿ ನೋಡ್ರಿ, ಜಡ್ಡ ಆರ್ಚರ್ ಅಂತ. ಇದನ್ನ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಆದ ತಕ್ಷಣ ಇದನ್ನು ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು ಡೌನ್ಲೋಡ್ ಅಂತ ಐತಲ್ಲ, ಇಲ್ಲಿ ಡೌನ್ಲೋಡ್ ಅಂತ ಇರುತ್ತೆ ಸ್ನೇಹಿತರೆ. ಇಲ್ಲಿ ಹುಡುಕ್ಬೇಕು. ಇಲ್ಲಿ ನೋಡ್ಬೋದು, ಇಲ್ಲಿ ಡೌನ್ಲೋಡ್ ಅಂತ ಬರ್ದೈತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಹುಡುಕ್ಬೇಕು, ನೀವು ಡೌನ್ಲೋಡ್ ಮಾಡಿರ್ತೀರಲ್ಲ ನಿಮ್ಮ ಮೋಡನ್ನ ಎಲ್ಲೈತಂತ ಹುಡುಕ್ರಿ. ಅದು ನಾವು ಜಾಸ್ತಿ ಐತೆ ನಮ್ಮದು, ಹುಡ್ಕಂತೀರಿ, ಹುಡುಕ್ರಿ, ಇಲ್ಲಿ ಎಲ್ಲೇ ಇರುತ್ತೆ ಅದು. ಇಲ್ಲಿ ಇಲ್ಲಿ ತೋರಿಸ್ತೀನಿ ಅಂತ. ಇಲ್ಲಿ ಐತೆ ನೋಡ್ಬೋದು, KSRTC BS6 zip ಅಂತ ಇನ್ನೂ ಇರುತ್ತೆ. ಅದೇ ನೋಡ್ರಿ, KSRTC BS6 zip ಅಂತ ಐತಲ್ಲ, ಅದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿ. ಇಲ್ಲಿ ಎಕ್ಸ್ಟ್ರಾಕ್ಟ್ ಹೇರ್ ಅಂತ ಐತೆ, ಅದ್ರ ಮೇಲೆ ಹೊಡ್ರಿ. ಪಾಸ್ವರ್ಡ್ ಆದ ತಕ್ಷಣ ಎಕ್ಸ್ಟ್ರಾಕ್ಟ್ ಪಾಸ್ವರ್ಡ್ ಹಾಕಿ ಎಕ್ಸ್ಟ್ರಾಕ್ಟ್ ಆಗುತ್ತಲ್ಲ, ಈ ಥರ ಬರ್ತೀವಿ ನೋಡಿ. ಈ ಎಲ್ಲೋಟೋಯ್ತು. ನೀವು ಪಾಸ್ವರ್ಡ್ ಹಾಕಿರ್ತೀರಲ್ಲ, ಹಾಕಿದ ಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ ಕಾಣಿಸ್ತೈತಲ್ಲ KSRTC BS6 front door variety GG ಏನೇನು ಐತಲ್ಲ, ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ. ಇಲ್ಲಿ ಕಟ್ ಅಂತ ಐತೆ, ಕಾಪಿ ಅಂತ ಐತಲ್ಲ, ಅದರೊಳಗಡೆ ಯಾವುದಾದ್ರೂ ಒಂದು ಒತ್ತಿ. ನಾನು ಕಟ್ ಅಂತ ಒತ್ತೀನಿ. ಇಲ್ಲಿ ಡೌನ್ಲೋಡ್ ಅಂತ ಐತೆ ಮೇಲ್ಗಡೆ, ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಡಿವೈಸ್ ಸ್ಟೋರೇಜ್ ಅಂತ ಬರುತ್ತೆ ನೋಡಿರಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಬಸ್ಸಿಡ್ ಅಂತ ಇರುತ್ತೆ, ಬಸ್ಸಿಡ್, ಇದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಮೋಡ್ಸ್ ಮೇಲೆ ಹೋಗಿ ಇಲ್ಲಿ ಗ್ರೀನ್ ಕಲರ್ ಕಾಣಿಸ್ತೈತಲ್ಲ, ಅದನ್ನು ಒತ್ತಿ ಸೀದಾ ನಿಮ್ಮ ಪೇಸ್ಟ್ ಆಗುತ್ತೆ ನಿಮಗೆ ನಿಮ್ಮ ಬಸ್ಸಿನ ಒಳಗಡೆ. ಈ ಗೇಮ್ನ ಓಪನ್ ಮಾಡಿ ನೋಡೋಣ, ಗಾಡಿ ಬಂದಿರುತ್ತೆ ಹಂಗೆ ಬಂದಿಲ್ಲ ಅಂತ. ಗೇಮ್ನ ಓಪನ್ ಮಾಡಿರಿ. ಮತ್ತು ಬಸ್ ಬಂದಮೇಲೆ ಗೇಮ್ ಓಪನ್ ಮಾಡಿದ ತಕ್ಷಣ ಈ ಬಸ್ ಬರುತ್ತೆ. ನಾನು ಎಲ್ಲ ಮಾಡಿಫೈ ಮಾಡಿದ್ದೀನಿ, ಎಲ್ಲ ಗ್ಯಾರೇಜ್ ಎಲ್ಲ ಚೇಂಜ್ ಐತೆ ನಂದು. ಈ ಬಸ್ ಬರುತ್ತೆ. ಇಲ್ಲಿ 50% ಅಂತ ಒಂದು ರೆಡ್ ಕಲರ್ ಬಂದಿತ್ತಲ್ಲ, ಗ್ಯಾರೇಜ್ ಅಂತ ಐತಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ದಾದ್ಮೇಲೆ ಇಲ್ಲಿ ನೋಡ್ಬೋದು, ಯಾರೋ ಮಾರ್ಕ್ಸ್ ಇದೆ ನೋಡಿ ಸೈಡ್, ಆ ಸೈಡ್ ಈ ಸೈಡು. ಒಟ್ರನ್ನ ಒತ್ಕೊಂತ ಹೋಗ್ರಿ, ನಿಮಗೆ ಸೀದಾ ಸಿಕ್ಬಿಡುತ್ತೆ. ನಮ್ಮದು ಜಾಸ್ತಿ ಮೋಡ್ಸ್ ಇದ್ದಾವೆ, ಜಲ್ದಿ ಸಿಗಲ್ಲ ನಮ್ಮದು, ಹುಡುಕ್ಬೇಕು. ನಾನು ಜಾಸ್ತಿ ಇಟ್ಟಿದ್ದೀನಿ, ನಿಮ್ಮದೇ ಒಂದೇ ಒಂದಿರುತ್ತೆ, ಜಸ್ಟ್ ಒಂದು ಕ್ಲಿಕ್ನಲ್ಲಿ ಸಿಕ್ಬಿಡುತ್ತೆ ನಿಮ್ಗೆ ಬಸ್ ಅದು. ತೋರಿಸ್ತೀನಿ ಅಂತ ಹೆಂಗಿರುತ್ತೆ ಅಂತ ಬಸ್ ಹೇಳ್ತೀನಿ. ಬಸ್ಸು ಹೆಂಗಿರುತ್ತೆ ಅಂದರೆ ಹಸಿರು ಕಲರ್ ಬಸ್ ನೋಡಿದ್ರಲ್ಲ, NWKRTC ಅಂತ, ವಾಯುವ್ಯ ಕರ್ನಾಟಕ ಸಾರಿಗೆ ಅಂತ ಇರುತ್ತಲ್ಲ, ಆ ಬಸ್ಸು ಇದು ನೋಡ್ಬೋದು. ಆ ಬಸ್ ಇದು.
ಇದೇ ಬಸ್ ಅದು ಡೌನ್ಲೋಡ್ ಮಾಡ್ಕೊಂಡಿರೋದು. ಇದನ್ನು ಅಪ್ಲೈ ಮಾಡಿರಿ, ಎಸ್ ಅಂತ ಹೊಡೀರಿ. ನೀವು ಇದು ಹಸಿರು ಕಲರ್ ಬೇಡ ಅಂದರೆ, ಗುರು ನನಗೆ ಹಸಿರು ಕಲರ್ ಬೇಡ, ನನಗೆ ರೆಡ್ ಕಲರ್ ಬೇಕಂದರೆ ಕೊತ್ತರಿ ಮತ್ತೊಂದ್ಸಲ ಗ್ಯಾರೇಜ್ ಹೋಗ್ರಿ. ಇಲ್ಲಿ ನೋಡ್ಬೋದು, ಇಲ್ಲಿ ಪಾರ್ನರ್ ಅಂದರೆ ರಿಪೇರ್ ಮಾಡ್ತಾರಲ್ಲ, ಅದರ ಬಗಲಗಡೆ ಒಂದು ಪೇಂಟ್ ಇರೋದೈತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ಬೋದು, ಇಲ್ಲಿ ಬ್ರೌಸ್ ಲಿವರಿ ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ಬೋದು, ವೈಟ್ ಕಲರ್ ಹಿಂಗೆ ತಿರ್ಸ್ತಿದ್ದೀನಲ್ಲ, ಡಿವೈಸ್ ಗ್ಯಾಲರಿ ಅಂತ, ಅದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಸೀದಾ ಹಿಂಗೆ ಡೈರೆಕ್ಟ್ ಓಪನ್ ಆಗುತ್ತೆ. ನಾನು ನಿಮಗೆ ಒಂದು ಲಿಂಕ್ ಕೊಟ್ಟೆ, ಆ ವಿಡಿಯೋನ ಲಿಂಕ್ದಲ್ಲಿ ಈ ಎಕ್ಸ್ಪ್ರೆಸ್ ಇದೊಂದು ಲಿವ್ರಿ ಲಿಂಕ್ ಕೊಡ್ತೀನಿ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅದನ್ನು ಸರ್ಚ್ ಮಾಡಿ, how to download KSRTC livery in Kannada ಅಂತ ಸರ್ಚ್ ಮಾಡಿ. ಕ್ರೇಜಿ ಗೇಮಿಂಗ್ ಕನ್ನಡ ಅಂತ ಒಬ್ರು ಬರ್ತಾರೆ, ಅವ್ರ ವೀಡಿಯೋ ನೋಡ್ರಿ, ಹೆಂಗೆ ಹಾಕೋದೆಲ್ಲ ಅಂತ ಅವ್ರು ಹೇಳ್ತಾರೆ. ಇದ್ರ ಮೇಲೆ ಕ್ಲಿಕ್ ಮಾಡಿ, ಆ ಡೌನ್ಲೋಡ್ ಆದ ತಕ್ಷಣ ಅವೆಲ್ಲ ಲಿವ್ರಿನ ಇಲ್ಲಿ ನೋಡ್ಬೋದು. ನಮ್ಮ ಗಾಡಿ ಮೇಲೆ ಗವಿನಾಡು ಎಕ್ಸ್ಪ್ರೆಸ್ ಅಂತ ಲಿವರಿ ಒಂದು ಅಪ್ಲೈ ಆಗೈತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಅಪ್ಲೈ ಅಂತ ಐತೆ, ಒತ್ತಿ ರೊಕ್ಕ ಕೊಡ್ರಿ, ಯೂಸ್ ಮನಿ ಅಂತ ಐತಲ್ಲ, ಒತ್ತಿರಿ ಕೊಡ್ರಿ, ಹಾಕಿ ನಿಮ್ಮ ಬಸ್ ಎಲ್ಲ ಅಪ್ಲೈ ಆಗಿರುತ್ತೆ. ನೋಡ್ಬೋದು, ಇಲ್ಲಿ ನಾವು ಸ್ವಂತ ಮಾಡಿರ್ತಾವಂತೂ ಇನ್ನೂ ರಿಲೀಸ್ ಮಾಡಿಲ್ಲ. ಆ ಲಿವರಿನ ಇಲ್ಲಿ ಹಾಕಿದ್ದೀನಿ, ಅಪ್ಲೈ ಅಂತ ಹೊಡಿತೀನಿ, ಅಪ್ಲೈ ಮಾಡಿರಿ. ಇಷ್ಟೇ ಅಪ್ಲೈ ಹೊಡೆದು ಇಲ್ಲಿ ಯಾರೋ ನೀಲಿ ಮಾರ್ಕ್ ಐತಲ್ಲ, ಹೋಗ್ರಿ, ಆರಾಮ್ ನೀವು ಎಂಜಾಯ್ ಮಾಡಿರಿ ಗೆಳೆಯರಿ. ಗೇಮ್ನ ಆಡ್ಕೊಂಡಿರಿ. ನೋಡ್ಬೋದು ಹೆಂಗೈತೆ ಅಂತ ಹೇಳ್ರಿ ಈಗ ವೀಡಿಯೋ. ಮತ್ತು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ಬೇಗನೆ ಮತ್ತೆ ಒಂದು ವೀಡಿಯೋ ಜೊತೆಗೆ ಬರ್ತೀನಿ. Thanks for watching ಇಲ್ಲಿವರೆಗೂ ನೋಡಿದ್ದಕ್ಕೆ.